ನಮಸ್ಕಾರ ಸ್ನೇಹಿತರ, PM Kisan ಯೋಜನೆಯಲ್ಲಿ 21ನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು, ಸೊ ಈ ಒಂದು 21ನೇ ಕಂತಿನ ಹಣ ಇನ್ಮೇಲಿಂದ ನಿಮಗೆ ಬರೀ 2000 ಅಲ್ಲ, 4000 ದುಡ್ಡು ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂಥದ್ದು. ಸೊ ಹಾಗಾದರೆ ಈ 21ನೇ ಕಂತಿನ ಹಣದಲ್ಲಿ ಸೊ ನಿಮ್ಮ ಖಾತೆಗಳಿಗೆ ಯಾವಾಗಿನಿಂದ 4000 ದುಡ್ಡು ಜಮಾ ಆಗಲಿದೆ? ಸೊ ಅದೇ ರೀತಿಯಾಗಿ ಈ 21ನೇ ಕಂತಿನ ಹಣ ಯಾವಾಗ, ಯಾವ ದಿನಾಂಕದಂದು ಅಥವಾ ಯಾವ ತಿಂಗಳಿನಲ್ಲಿ ಜಮಾ ಆಗುತ್ತೆ? ಸೊ ಈ ಎಲ್ಲ ವಿಷಯದ ಕುರಿತಾಗಿ ನಿಮಗೆ ನಾನು ಮಾಹಿತಿಯನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಹೌದು, ನಿಮಗೆ ಶೀಘ್ರದಲ್ಲಿನೇ ಬರೀ 2000 ಅಲ್ಲ, 4000 ದುಡ್ಡು ಜಮಾ ಆಗತ್ತೆ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ದು, ಅದರ ಬಗ್ಗೆ ನಿಮಗೆ ಕನ್ಫರ್ಮ್ ಸಿಗುವಂತಹ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ರೈತರಿದ್ದರೆ ಕಂಪ್ಲೀಟಾಗಿ ಮಾಹಿತಿನ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. PM Kisan ಯೋಜನೆಯಲ್ಲಿ 21ನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು, ಈ 21ನೇ ಕಂತಿನಲ್ಲಿ ಸುಮಾರು 10 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು, ಅಂದರೆ 10 ಕೋಟಿ 50 ಲಕ್ಷದವರೆಗೂ ಕೂಡ ಫಲಾನುಭವಿಗಳು ಇಡೀ ದೇಶದಲ್ಲಿ ಇದ್ದಾರೆ. ಹೌದು ಸ್ನೇಹಿತರೆ, ಇಡೀ ದೇಶದಲ್ಲಿ 10 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ದಾರೆ. ಸೊ ಇವರಿಗೋಸ್ಕರ ಸುಮಾರು 20,000 ಕೋಟಿ ಹಣವನ್ನು ರಿಲೀಸ್ ಮಾಡಲಾಗ್ತದೆ. ಎಷ್ಟು? 20,000 ಕೋಟಿ ಹಣವನ್ನು ರಿಲೀಸ್ ಮಾಡಲಾಗ್ತದೆ. ಒಂದು ವೇಳೆ ಆ ದುಡ್ಡನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ದೆ ಆದರೆ, ಅಂದರೆ 1 ಕೋಟಿ 22 ಲಕ್ಷ ಜನರಿದ್ದೀರಿ ನಮ್ಮ ರಾಜ್ಯದಲ್ಲಿ. ಏನಾದರೂ ಒಂದು ವೇಳೆ ನಿಮಗೆ ವಿಷಯ ತಿಳಿಸ್ತಾ ಇದ್ದೇನೆ ಅಷ್ಟೇ, ನಾನು ಇದನ್ನು ಇಲ್ಲಿ ಕಂಪೇರ್ ಮಾಡ್ತಾ ಇಲ್ಲ ಅಷ್ಟೊಂದು, ನಿಮಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ತಾ ಇದ್ದೇನೆ ಅಷ್ಟೇ. 20,000 ಕೋಟಿ ರಿಲೀಸ್ ಮಾಡಿದ್ದೆ ಆದರೆ ಸುಮಾರು 8 ಕಂತುಗಳನ್ನು ನಾವು ಪಡ್ಕೊಳ್ತೀವಿ. ಅಷ್ಟು ಕಂತುಗಳನ್ನು ಒಂದೇ ಕಂತಿಗೆ ದುಡ್ಡು ಖರ್ಚು ವೆಚ್ಚ ಕೇಂದ್ರ ಸರ್ಕಾರ ಮಾಡುತ್ತೆ. 8 ಕಂತುಗಳನ್ನು ಇಲ್ಲಿ ನಾವು ಪಡ್ಕೊಂಡ್ರೆ ಅಲ್ಲಿ ಒಂದೇ ಕಂತಿನಲ್ಲಿ 20,000 ಕೋಟಿ ದುಡ್ಡು ಖರ್ಚು ವೆಚ್ಚ ಆಗತ್ತೆ. ಸೊ ಹಾಗಾಗಿ ಆ 20,000 ಕೋಟಿ ಹಣವನ್ನು ಇದೇ ನವೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ನಿಮಗೆ ಈಗ 20ನೇ ಕಂತಿನ ಹಣವನ್ನು ನೀವು ಪಡ್ಕೊಂಡಿದ್ರಿ. ಆದರೆ ಈಗ 21ನೇ ಕಂತಿನ ಹಣವನ್ನು ನವೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದೆ. ಆದರೆ ಡೇಟ್ ಫಿಕ್ಸ್ ಮಾಡಿಲ್ಲ. ಅಂದರೆ ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ನಿಮಗೆ ಜಮಾ ಆಗೋದು ಫಿಕ್ಸ್ ಅಂತಾನೆ ಹೇಳ್ಬೋದು. ಎಂಡ್ನಲ್ಲಿ ಜಮಾ ಆಗ್ಬೋದು ಅಥವಾ ಸ್ಟಾರ್ಟಿಂಗ್ನಲ್ಲಿನೇ ಜಮಾ ಆಗ್ಬೋದು. ಆದರೆ ನಿಮಗೆ ಇದೇ ದಿನಾಂಕದಂದು ಜಮಾ ಮಾಡ್ತೀವಂತ ಹೇಳಿಲ್ಲ. ಇನ್ನು 20ನೇ ಕಂತಿನಲ್ಲಿ ಕೂಡ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಯಾಕಂದರೆ ಅಲ್ಲಿ ತಾಂತ್ರಿಕ ದೋಷ ಅಷ್ಟೇ ಅಲ್ಲದೆ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವೆರಿಫಿಕೇಷನ್ ಮಾಡ್ತಾ ಇದ್ರು. ಯಾವ ಕಾರಣಕ್ಕಾಗಿ ಅಂದರೆ ಅನೇಕ ಜನರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಅಪ್ಲಿಕೇಶನ್ ಕೂಡ ಹಾಕಿ ಫಲಾನುಭವಿಗಳಾಗಿದ್ದರು. ಇನ್ನು ಶ್ರೀಮಂತರು ಕೂಡ ಬಡವರಿದ್ದೀರಾ ಅಂತ ಹೇಳ್ಬಿಟ್ಟು ಈ ಫಸಲ್ PM ಕಿಸಾನ್ ಯೋಜನೆಯಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇದ್ರು. ಸೊ ಅನೇಕ ಜನ ಕುಟುಂಬಸ್ಥರು ಹೊಲ ಇಲ್ಲದಿದ್ದರೂ ಸಹಿತ, ಅಂದರೆ ರೈತರಿಲ್ಲದಿದ್ದರೂ ಸಹಿತ ಈ ಒಂದು ದುಡ್ಡನ್ನು ಪಡ್ಕೊಳ್ತಾ ಇದ್ರು. ಅಂತಹವರೆಲ್ಲರೂ ಕೂಡ ರಿವೆರಿಫಿಕೇಶನ್ ಆಗ್ತಾ ಇತ್ತು. ಅನೇಕ ರೈತರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ PM Kisan ಯೋಜನೆಯನ್ನು ಪಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ಹೆಚ್ಚು ಕಡಿಮೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಡಿಲೇ ಆಗಿತ್ತು. ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಲೇಬೇಕಾಗತ್ತೆ. ಸರ್ಕಾರ ಏನೇ ಒಂದು ಹೆಜ್ಜೆಯನ್ನು ಇಟ್ಟಿದ್ರೆ ಅದಕ್ಕೊಂದು ಕಾರಣ ಇರುತ್ತೆ. ಹಾಗಾಗಿ ನಾವು ಕೂಡ ಅದಕ್ಕೆ ಸಹಕರಿಸಬೇಕಾಗತ್ತೆ. ಇನ್ನು ಸ್ನೇಹಿತರೆ, ಈ 21ನೇ ಕಂತಿನಲ್ಲಿ 2000 ಅಲ್ಲ 4000 ಜಮಾ ಆಗತ್ತೆ ಅಂತಕ್ಕಂತಹ ಹೇಳಿಕೆಗಳು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇದೆ. ಸೊ ಹಾಗಾದರೆ ಇದು ಯಾವ ರಾಜ್ಯದಲ್ಲಿ ಬರುತ್ತೆ? ನಮ್ಮ ರಾಜ್ಯಕ್ಕೂ ಕೂಡ ಬರುತ್ತಾ? ಇಡೀ ದೇಶದಲ್ಲಿ ಪ್ರತಿಯೊಬ್ಬ PM Kisan ಫಲಾನುಭವಿಗಳಿಗೆ ಈ ದುಡ್ಡು ಜಮಾ ಆಗತ್ತಾ ಅಂತ ನಾವು ನೋಡೋದಾದ್ರೆ, ಇದು ಹೇಳಿಕೆ ಸ್ಟಾರ್ಟ್ ಆಗಿದ್ದು ರಾಜಸ್ಥಾನದಲ್ಲಿ. ಅಂದರೆ ಈಗ ರಾಜಸ್ಥಾನದಲ್ಲಿ BJP ಸರ್ಕಾರ ಇದೆ. ಈಗ ಕೇಂದ್ರ ಸರ್ಕಾರ 2000 ಕೊಡ್ತಾ ಇದೆ ಅಲ್ಲ, ಸೊ ಅದೇ ರೀತಿಯಾಗಿ BJP ಸರ್ಕಾರ ಅಲ್ಲಿದ್ದು, ಅಂದರೆ ರಾಜಸ್ಥಾನದಲ್ಲಿರ್ತಕ್ಕಂತಹ BJP ಸರ್ಕಾರವು ಕೂಡ 2000 PM Kisan ಯೋಜನೆಯಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ ಕೊಡ್ತಾ ಹೋದರೆ, ಇಲ್ಲಿ ಟೋಟಲಿ ಕೇಂದ್ರ ಸರ್ಕಾರದಿಂದ 2000, ರಾಜಸ್ಥಾನದ BJP ಸರ್ಕಾರದಿಂದ 2000, ಟೋಟಲ್ 4000 ಪ್ರತಿ 4 ತಿಂಗಳಿಗೊಮ್ಮೆ ಜಮಾ ಆದಂಗಾಗತ್ತೆ. ಈಗ ವಾರ್ಷಿಕವಾಗಿ ನಾವು 6000 ದುಡ್ಡನ್ನು ಪಡ್ಕೊಳ್ತೀವಿ, ಪ್ರತಿ 4 ತಿಂಗಳಿಗೊಮ್ಮೆ 2000 ದುಡ್ಡನ್ನು ಪಡ್ಕೊಳ್ತೀವಿ. ಹಾಗೆ ರಾಜಸ್ಥಾನದಲ್ಲಿ ಪ್ರತಿ 4 ತಿಂಗಳಿಗೊಮ್ಮೆ 4000, ವಾರ್ಷಿಕವಾಗಿ 12,000 ದುಡ್ಡನ್ನು ಪಡ್ಕೊಂಡಂಗಾಗತ್ತೆ. ಸೊ ಹಾಗಾಗಿ ಇಲ್ಲಿ ರಾಜ್ಯ ಸರ್ಕಾರ ಏನಾದರೂ, ನಮ್ಮ ರಾಜ್ಯ ಸರ್ಕಾರ ಅಂದರೆ ಈಗ ನಮ್ಮ ರಾಜ್ಯದಲ್ಲಂತೂ ಕಾಂಗ್ರೆಸ್ ಸರ್ಕಾರ ಇದೆ. ಅಂದರೆ ಈಗ ಗ್ಯಾರಂಟಿಗಳನ್ನು ಜಾರಿ ಮಾಡಲಾಗಿದೆ. ಆ ಗ್ಯಾರಂಟಿಗಳಲ್ಲಿ ಈಗ ಅದನ್ನೇ ನಡೆಸಲಿಕ್ಕೆ ಸರ್ಕಾರ ಒದ್ದಾಡ್ತಾ ಇದೆ. ಸಾಲ ಸೂಲಗಳನ್ನು ಮಾಡ್ಕೊಂಡಿದೆ, ಹಣವನ್ನು ಹೊಂದಾಡಲಿಕ್ಕೆ ಮಾಡಲಿಕ್ಕೆ ಈಗ ಒದ್ದಾಡ್ತಾ ಇದೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಒದಗಿಸಿಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಬಸ್ನವರಿಗೆ, ಸಾರಿಗೆ ಇಲಾಖೆದವರಿಗೆ ವೇತನ ಸರಿಯಾಗಿ ಹಿಂಬಾಕಿ ವೇತನವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಕೊಡಬೇಕಾಗಿರ್ತಕ್ಕಂತಹ ದುಡ್ಡನ್ನು ಕೊಟ್ಟಿಲ್ಲ, ವೇತನ ಹೆಚ್ಚಳ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಮತ್ತೆ ಈ PM Kisan ಯೋಜನೆಯಲ್ಲಿ ಮತ್ತೆ 2000 ರಾಜ್ಯ ಸರ್ಕಾರ ಕೊಡುತ್ತೆ ಅಂದರೆ ಅದು ನಂಬಲಾರದ ವಿಷಯ, ಇದು ಆಗೋದು ಸುಳ್ಳು ವಿಷಯ ಅಂತ ಅನ್ನಬಹುದು. ನಮ್ಮ ರಾಜ್ಯಕ್ಕೆ 2000ನೇ ಸಿಗತ್ತೆ ಫಿಕ್ಸ್ ಇದು. ಏನಾದರೂ ರಾಜ್ಯ ಸರ್ಕಾರ ಒಪ್ಕೊಳ್ತಪ್ಪ ಅಂದರೆ, ಇನ್ ಕೇಸ್ ಅದು 100% 99% ಆಗೋದಿಲ್ಲ ಬಿಡಿ, ಆದರೆ ಒಪ್ಕೊಳ್ತಪ್ಪ ಅಂದರೆ ನಾವು ಕೂಡ ನಮ್ಮ ರಾಜ್ಯದ PM Kisan ಯೋಜನೆಯಲ್ಲಿ ರೈತರು ಪ್ರತಿ 4 ತಿಂಗಳಿಗೊಮ್ಮೆ 4000 ದುಡ್ಡನ್ನು ಪಡ್ಕೊಳ್ಬೋದು. ಈಗ ಆಲ್ರೆಡಿ ನಮ್ಮಲ್ಲಿ ಗೃಹಲಕ್ಷ್ಮಿ ದುಡ್ಡು ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು ಕೂಡ. ಸೊ ಅದನ್ನೇ ತಲೆ ಮೇಲೆ ತಟ್ಟು ಹಾಕೊಂಡಂಗೆ ಆಗಿಬಿಟ್ಟಿದೆ. ಮತ್ತೆ ಇದರಲ್ಲಿ ಕೂಡ ಕೊಟ್ಟಿದ್ರೆ ಅಂದರೆ ಸರ್ಕಾರ ಕೊಡಬೇಕು, ಜನರಿಗೋಸ್ಕರ ಯೋಜನೆಗಳನ್ನು ತರಬೇಕು, ಅದಕ್ಕೆ ಹಿತಿಮಿತಿ ಇರಬೇಕು. ಸೊ ಅದು ಹೆಚ್ಚಾದರೆ ಸರ್ಕಾರಕ್ಕೆ ಹೊಡೆತ ಬೀಳುತ್ತೆ. ಸರ್ಕಾರಕ್ಕೆ ಹೊಡೆತ ಬೀಳಿದ್ರೆ ಅದು ನಮಗೆ ಹೊಡೆತ ಬೀಳುತ್ತೆ. ಹೇಗೆ ಹೊಡೆತ ಬೀಳುತ್ತಂದರೆ ಬೆಲೆಗಳು ಏರಿಕೆ ಆಗಿಬಿಡುತ್ತೆ ದಿಢೀರನೆ. ಈಗ ಗ್ಯಾರಂಟಿ ಯೋಜನೆಗಳು ತಂದ ಬಳಿಕ ಈಗ ಬೆಲೆಗಳು ಸಾಕಷ್ಟು ಬೆಲೆಗಳು ಏರಿಕೆ ಆಗಿದೆ. ಗಾಣದ ಎಣ್ಣೆ ಮೇಲೆ, ಈಗ ಹಾಲಿನ ಬೆಲೆ ಏರಿಕೆ ಆಗಿದೆ, ಈಗ ಪೆಟ್ರೋಲ್ ಡೀಸೆಲ್ ಬೆಲೆ, ಪ್ರತಿನಿತ್ಯ ನಾವು ಉಪಯೋಗಿಸಬೇಕಾಗಿರ್ತಕ್ಕಂತಹ ಪ್ರತಿಯೊಂದು ದಿನಸಿ ಸಾಮಗ್ರಿಗಳ ಮೇಲೆ ಬೆಲೆ ಏರಿಕೆ ಆಗಿಬಿಡುತ್ತೆ. ಅದಷ್ಟೇ ಅಲ್ಲ, ಈಗ ನೀವು ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆಗಳನ್ನು ನೋಡ್ಬೋದು, ಅಲ್ಲಿ ಕೂಡ ಏರಿಕೆ ಆಗಿದೆ. ಹೀಗೆ ನಮ್ಮ ರಾಜ್ಯಕ್ಕೆ ಹೊರ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆ ಆಗಿದೆ. ಬಸ್ ಟಿಕೆಟ್ ದರದಲ್ಲಿ ಕೂಡ ಕೊನೆ ಪಕ್ಷ ಈಗ ಪುರುಷರಿಗೆ ಏರಿಕೆ ಆಗಿಬಿಟ್ಟಿದೆ 15 ರೂಪಾಯಿ 100ಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮೆಟ್ರೋನಲ್ಲಿ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ ಮೆಟ್ರೋನಲ್ಲಿ ಅವ್ರಿಗೂ ಕೂಡ ಏರಿಕೆ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ತಿರುಗಾಡಿದ್ರು ಸಹಿತ ಮೆಟ್ರೋನಲ್ಲಿ ಟಿಕೆಟ್ ಬೆಲೆ ಏರಿಕೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಪ್ರತಿಯೊಂದು ನಾವು ವಸ್ತುವಿನಲ್ಲಿ ಅದರಲ್ಲಿ ದಿನನಿತ್ಯ ಅಗತ್ಯವಿರ್ತಕ್ಕಂತಹ ವಸ್ತುಗಳಲ್ಲಂತೂ ಬೆಲೆ ಏರಿಕೆಯನ್ನು ಕಾಣ್ತೀವಿ. ಹೀಗಾಗಿ ಸರ್ಕಾರ ಕೊಡುತ್ತೆ, ನಮ್ಮಿಂದನೇ ತೆಗೆದುಕೊಳ್ಳುತ್ತೆ. ಇದನ್ನು ನಾವು ನೋಡ್ಬೋದು. ಸೈಕಲ್ ಥರ ವರ್ಕ್ ಆಗ್ತಿರತ್ತೆ ಅದು. ಸರ್ಕಾರಕ್ಕೆ ಏನಾದರೂ ಹೊರೆ ಬಿದ್ದರೆ ಅದು ಜನರಿಂದನೇ ಒಂದು ಸಾಲವನ್ನು ತೀರಿಸುವಂತಹ ಕೆಲಸ ಮಾಡ್ಬೋದು. ಅದರಿಂದ ಮತ್ತೊಂದು ಇನ್ಕಮ್ ಏನಿಲ್ಲ. ಸೊ ಹಾಗಾಗಿ ಈಗ ಪ್ರತಿಯೊಂದು ಬೆಲೆಗಳ ಏರಿಕೆಯನ್ನು ಮಾಡಬೇಕಾಗತ್ತೆ. ಸೊ ನಾವು ಕೂಡ ಅದಕ್ಕೆ ಸಹಕರಿಸಬೇಕಾಗತ್ತೆ. ಎಲ್ಲ ಕಡೆನೂ ಕೂಡ ಫ್ರೀಯಾಗಿಯೇ ಕೊಡಿ ಅಂದರೆ ಕೊಡಲಿಕ್ಕೆ ಆಗೋದಿಲ್ಲ. ಸರ್ಕಾರ ಏನಾದರೂ ಒಂದು ಹೊಸ ಹೊಸ ಯೋಜನೆಗಳಂತಂದರೆ ಅದಕ್ಕೆ ಒಂದು ಲಿಮಿಟ್ ಇರಬೇಕು. ಈಗ ಪ್ರತಿ 4 ತಿಂಗಳಿಗೊಮ್ಮೆ ಕೊಟ್ಟರೆ ಏನು ಅದಕ್ಕೇನು ತೊಂದರೆ ಇಲ್ಲ. ಸೊ ಸರ್ಕಾರಕ್ಕೆ ಅದು ಒಂಥರ ಹೆಲ್ಪ್ ಮಾಡ್ದಂಗೂ ಆಗುತ್ತೆ, ಈ ಕಡೆ ಜನರಿಗೂ ಕೂಡ ಒಂದು ಸ್ವಲ್ಪ ಸರ್ಕಾರದಿಂದ ಏನೋ ಸಿಕ್ಕಂಗೆ ಆಗತ್ತೆ, ಅದರಿಂದ ಏನೋ ಖರ್ಚು ವೆಚ್ಚಗಳಾಗ್ತವೆ. ಈ ಕಡೆ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಬೀಳೋದಿಲ್ಲ, ಆರ್ಥಿಕ ಹೊರೆ ಬೀಳೋದಿಲ್ಲ. ಸೊ ಹಾಗಾಗಿ ಇಂತಹ ಯೋಜನೆಗಳನ್ನು ತಂದರೂ ಏನು ಬೆಟರು, ಅದರಲ್ಲಿ ಏನು ತೊಂದರೆ ಇಲ್ಲ. ಒಮ್ಮೊಮ್ಮೆ ಐದೈದು ಯೋಜನೆಗಳೇ, ಅದರಲ್ಲಿ ಎಂತಹ ಯೋಜನೆಗಳು ನಡೀತಾ ಇದೆ ಅಂದರೆ ಈಗ ಫ್ರೀ ಬಸ್ ಒಂದು ನಡೀತಾ ಇದೆ, ಇನ್ನು ಅನ್ನಭಾಗ್ಯದಲ್ಲಿ ಸಿಗ್ತಾ ಇದೆ, ಗೃಹಲಕ್ಷ್ಮಿ, ಇನ್ನು ಯುವನಿಧಿ, ಗೃಹಜ್ಯೋತಿ, ಗೃಹಜ್ಯೋತಿಯಲ್ಲಿ ಬಿಲ್ ಬರ್ತಾನೆ ಇದೆ, ಯುವನಿಧಿ ಅಂತೂ ಅದು ಪತ್ತೆನೇ ಇಲ್ಲ. ಸೊ 3 ಯೋಜನೆಗಳು ನಡೀತಾ ಇದೆ. ಅದರಲ್ಲಿ ಶಕ್ತಿ ಯೋಜನೆಯಿಂದ ಮತ್ತಷ್ಟು ಹೊಡೆತ ಬೀಳ್ತಾ ಇದೆ. ಈ ಕಡೆ ವಿದ್ಯಾರ್ಥಿಗಳಿಗೆ, ರಿಕ್ಷಾ ಚಾಲಕರಿಗೆ, ಅಂದರೆ ರಿಕ್ಷಾ ಚಾಲಕರಿಗೆ ಏನಾಗುತ್ತೆ, ತಮ್ಮ ದಿನನಿತ್ಯದ ಒಂದು ಸಂಬಳ ಕೂಡ ಬೀಳ್ತಾ ಇಲ್ಲ. ಸೊ ಹಾಗಾಗಿ ಅದರಿಂದ ಹೊಡೆತ ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಈಗ ಮಹಿಳೆಯರಿಗೆ, ಅದರಲ್ಲಿ ಮುಖ್ಯವಾಗಿ ಯಂಗ್ ಮಹಿಳೆಯರಿಗೆ ಮಾತ್ರ ಉಪಯೋಗ. ಅದರಲ್ಲಿ ವಯಸ್ಸಾದ ಮಹಿಳೆಯರಿಗೆ ಕುಳಿತುಕೊಳ್ಳಿಕ್ಕೆ ಸ್ಥಳವಿರೋದಿಲ್ಲ, ನಿಂತ್ಕೊಂಡೇ ಹೋಗಬೇಕು. ಅದರಲ್ಲಿ ಮತ್ತು ಈಗ ವಯಸ್ಸಾದ ಪುರುಷರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ದಿನನಿತ್ಯ ಬಸ್ಗಳು ಸರಿಯಾದ ಟೈಮಿಗೆ ಬರಲಿಕ್ಕೆ ಆಗೋದಿಲ್ಲ, ಸರಿಯಾದ ಟೈಮ್ ಬಂದರೂ ನಿಲ್ಲಿಕ್ಕಾಗೋದಿಲ್ಲ. ಯಾಕಂದರೆ ಬಸ್ ರಶ್ ಆಗಿರುತ್ತೆ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಕಂಡಕ್ಟರ್ ಆಗಿರಲಿ, ಡ್ರೈವರ್ಗಳಾಗಿರಲಿ, ಅವ್ರೇನು ಮಾಡ್ತಾರೆ ಪಾಪ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ಟೈಮ್ಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಬಸ್ಸೇ ನಿಲ್ಲೋದಿಲ್ಲ. ಬಸ್ ನಿಲ್ಬೇಕಂದ್ರೆ ರಶ್ ಇರುತ್ತೆ, ನಿಲ್ಲೋದಿಲ್ಲ. ಹಾಗಾಗಿ ಇಂತಹ ಎಲ್ಲ ತೊಂದರೆಗಳಿರ್ತವೆ. ಇದನ್ನು ತಿಳ್ಕೊಂಡು ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇಲ್ಲಪ್ಪ ಅಂದರೆ ಹಾಸ್ಪಿಟಲ್ಗಳಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ವಿಧಿಸೋದಾಗಿರಲಿ, ಶಿಕ್ಷಣದಲ್ಲಿ ಕೂಡ ಹೆಚ್ಚಿನ ಸೌಲಭ್ಯ ವಿಧಿಸೋದಾಗಿರಲಿ. ಈಗ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇಲ್ಲ, ಅದನ್ನು ಮೊದಲು ಕೊಡಬೇಕು. ಈ ಯೋಜನೆಗಳನ್ನು ಬದಲಾಗಿ ಅಂತಹದ್ದನ್ನು ಮೊದಲು ಏನಾದರೂ ಕೊಡಬೇಕಾಗತ್ತೆ. ಈ ಹಿಂದೆನೇ ನೋಡ್ಬೋದು ನೀವು, SSP scholarship ಮತ್ತು ಈ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನಲ್ಲಿ 30,000ರಿಂದ 35,000ವರೆಗೂ ಕೂಡ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡ ವಿದ್ಯಾರ್ಥಿಗಳಿದ್ದಾರೆ. ಸೊ ಅಂಥದ್ದನ್ನು ಸರ್ಕಾರ ಕೊಡಬೇಕು. ಗ್ಯಾರಂಟಿ ಯೋಜನೆಗಳಿಂದ ಮಾತ್ರ ಇಲ್ಲಿ ನಡೆಯೋದಿಲ್ಲ. ಸೊ ಇಂತಹ ಒಂದು ಯೋಜನೆಗಳಲ್ಲಿ ಕೂಡ ಈಗ ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೇಂಜ್ನಲ್ಲಿ ಹೆಲ್ಪ್ ಆಗಬೇಕು. ಬಡ ವಿದ್ಯಾರ್ಥಿಗಳಿರ್ತಾರೆ, ಕಲೀಲಿಕ್ಕೆ ಶಾಲಾ ಕಾಲೇಜಿಗೆ ಕಲೀಲಿಕ್ಕೆ ದುಡ್ಡಿರೋದಿಲ್ಲ, ಅಂಥವ್ರಿಗೆ ಹೆಲ್ಪ್ ಮಾಡಬೇಕಂತ ಈಗ ಜನರಿಂದ ಅಭಿಪ್ರಾಯ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ತಿಳಿಸಿ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ನಿಮಗೆ PM Kisan 21ನೇ ಕಂತಿನ ಹಣ ಜಮಾ ಆಗಲಿದೆ. 2000 ಮಾತ್ರ ಜಮಾ ಆಗುತ್ತೆ. ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡಿ. 4000 ಬರುತ್ತೆ ಅಂತ ಅನ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ, ಓಕೆನಾ? 2000 ಕೊಡ್ತಾ ಇದ್ರೆ ಅದನ್ನು ನಾವು ಪಡ್ಕೊಳ್ಳೋಣ. ಹೆಚ್ಚಾಗಿ ಪಡ್ಕೊಳ್ಳಿಕ್ಕೆ ಹೋದರೆ ಸೊ ಮುಂದಿನ ದಿನಗಳಲ್ಲಿ ಮತ್ತೆ ಕೇಂದ್ರ ಸರ್ಕಾರವು ಕೂಡ ತಲೆ ಮೇಲೆ ತಟ್ಟು ಹಾಕೋಬೇಕಾಗತ್ತೆ ಅಷ್ಟೇ. ಈ ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯಿತು ಒಂದು ಶಿವನ ಅಲಿಸ್ತನ್ ಕಬಾಯ್ ಬಿಡಿ ಫ್ರೆಂಡ್ಸ್.